ಗದ್ದಿಗೆ ಮ್ಯಾಗ ಕೂತಾಗ ಬರ್ತೈತೆ ರೀ.
ಈ ಕಡೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ನೋಡ್ರಿ, ಅದೇ ದಿಲ್ಲಿಗೆ ಹೊಂಟ್ರಿ.
ಅದೇ ನಾಳೆ ನಾನು ಎಲ್ಲರೂ ನಮ್ಮ ಟೀಮ್ ಐತೆ. ಇಲ್ಲಿಗ ಭಾಳ ದೊಡ್ಡ ಟೀಮ್ ಐತೆ. ಅಲ್ಲಿ MPಗಳು ಭಾಳಷ್ಟು ಜನ ತಯಾರಾಗ್ಯಾರ. ನಾವು ಎಲ್ಲರೂ ಕೂಡಿ ದಿಲ್ಲಿಗೆ ಹೋಗ್ತಾ ಇದ್ದೀವಿ. ಈ ಯಡಿಯೂರಪ್ಪ ಕುಟುಂಬದಿಂದ bjp ಮುಕ್ತ ಮಾಡ್ಬೇಕಂತೇಳಿ ನಮ್ಮದು ಒಂದು 1 ಪಾಯಿಂಟ್ ಪ್ರೋಗ್ರಾಮ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ.
ಎಷ್ಟು ಜನ ಹೊಂಟ್ರಿ ಗೌಡ್ರ?
ಎಟ್ಟು ಅಲ್ಲಿ ಹೋದ್ಮ್ಯಾಗ ಎಷ್ಟು ಸಂಖ್ಯೆ ಐತೆ ನನಗೂ ಗೊತ್ತಿಲ್ಲ. ಈಗ ಎಲ್ಲರೂ ರೆಡಿ ಆಗ್ಯಾರ.
ಮತ್ತು ಅವ್ರು ಇದೇನು ಭ್ರಷ್ಟಾಚಾರ ಬಯಲಿ ಹೇಳಾಕ್ತಂತ.
ಭ್ರಷ್ಟಾಚಾರ ರಹಿತ, ಕುಟುಂಬ ಶಾಹಿ ರಹಿತ, ಹಿಂದುತ್ವದ ಪರವಾಗಿರುವಂಥ ನಾಯಕತ್ವ ಕರ್ನಾಟಕ ಕೊಡಿ ಸಾಕು. ಯಡಿಯೂರಪ್ಪ ಕುಟುಂಬ ಸಾಕಷ್ಟು ಲೂಟಿ ಮಾಡ್ಯಾರ, ನಕಲಿ ಸಹಿ ಮಾಡ್ಯಾರ. ಮತ್ತು DK Shivakumar ಜೋಡ ಶಾಮೀಲಾಗಿ, ಸಿದ್ದರಾಮಯ್ಯ ಶಾಮೀಲಾಗಿ ಕರ್ನಾಟಕದಲ್ಲಿ BJPಯನ್ನು ಮುಣುಗಿಸ್ಲಾಕತ್ತಾರ. ಅದಕ್ಕೆ ಈ ಕುಟುಂಬದಿಂದ bjp ಮುಕ್ತ ಮಾಡ್ರತ್ ಹೊಂಟೀವಿ.
ಮತ್ತು ವಿಜಯೇಂದ್ರ ಅವ್ರ ರಾಜ್ಯಾಧ್ಯಕ್ಷ ರೇಸ್ನಾಗ ಇರ್ತು, ನಾನೇ ಆಗ್ತೀನಿ ಅಂತ ಲೆವೆಲ್.
ಹಾಗೆ ಹೇಳ್ತಾನೆ ಮತ್ತೆ ಅವ. ಎಲ್ಲರೂ ಹೇಳಬೇಕಲ್ಲ.